ಇನ್ನು BWSSB chairman ಕೂಡ ಮಾತನಾಡಿದ್ದಾರೆ. ನೀರಿನ ಸಮಸ್ಯೆ ಬಗೆಹರಿಸೋದಕ್ಕೆ ನಾವು ಕ್ರಮಗಳನ್ನ ಕೈಗೊಂಡಿದ್ದೀವಿ ಅನ್ನುವಂಥ ಒಂದು ವಿಚಾರವನ್ನು ತಿಳಿಸಿದ್ದಾರೆ. ನೀರಿನ ಬವಣೆ ತಣಿಸೋದಕ್ಕೆ ಎಲ್ಲಾ ರೀತಿಯ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ ಅಂತ ಹೇಳಿ BWSSB chairman Ram Prasad Manohar ಹೇಳಿದ್ದಾರೆ. ನಾವು ಖಾಸಗಿ ಟ್ಯಾಂಕರ್ಗಳನ್ನ ಬಳಸ್ಕೊಳ್ತೀವಿ, ಈಗಷ್ಟೇ ತುಷಾರ್ ಗಿರಿನಾಥ್ ಅವರು ಕೂಡ ಹೇಳಿರೋ ಹಾಗೆ. ಇನ್ನು ಅವಶ್ಯಕತೆ ಇರೋ ಕಡೆ ಬೋರ್ವೆಲ್ಗಳನ್ನ ಕೂಡ ಕೊರೆಸೋದಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ಅನ್ನುವಂಥ ಒಂದು ಮಾತುಗಳನ್ನ ಕೂಡ ವ್ಯಕ್ತಪಡಿಸಿದ್ರು. BWSSB chairman Ram Prasad Manohar ಹೇಳಿಕೆ ಕೊಡ್ತಾರೆ.
ರಾಮ್ ಪ್ರಸಾದ್ ಮನೋಹರೇ, ನಿಜವಾಗ್ಲೂ ಇವತ್ತು ಬೆಂಗಳೂರಿಗೆ ನಾವು ಕಳೆದ 5 ವರ್ಷಗಳಿಂದ ಈ ರೀತಿಯಾದ ಸನ್ನಿವೇಶ ನೋಡಿದ್ವಿ. ಈಗ ಮತ್ತೆ ಅಂತ ಒಂದು ಸನ್ನಿವೇಶ ನಾವು ನೋಡ್ತಾ ಇದ್ವಿ. BWSSB ಪಾತ್ರ ಇವತ್ತು ತುಂಬಾ ದೊಡ್ಡದಾಗಿರ್ಬೇಕಾಗುತ್ತೆ. ಏನೆಲ್ಲ ನಿರ್ಣಯಗಳಾಯ್ತು, ಯಾವ ರೀತಿಯಾಗಿ ಈ ನೀರಿನ ಬವಣೆಯನ್ನ ನೀವು ತಣಿಸ್ತಾ ಇದ್ದೀರಾ?
ನಮ್ಮ ನಗರಕ್ಕೆ ಅವಶ್ಯಕತೆ ಇರುವಂಥ ನೀರು ಮುಖ್ಯವಾಗಿ 1450 MLD ಏನು ಕಾವೇರಿಯಿಂದ ಬರಬೇಕಾಯಿತು, ಅದು 1472 ಅಂದರೆ 22 MLD ಹೆಚ್ಚುವರಿಯಾಗಿ ನಮ್ಮ ನೀರನ್ನು ಡ್ರಾ ಮಾಡ್ತಾ ಇದ್ವಿ, ಅದನ್ನು ಯೂಸ್ ಮಾಡ್ತಾ ಇದ್ವಿ. ನಾವು ಹಗಲು ರಾತ್ರಿ ದುಡಿತಾ ಇದ್ವಿ. ಆದರೆ ನಮಗೆ ಬೋರ್ವೆಲ್ಗಳಿಂದ 11,000 ಬೋರ್ವೆಲ್ ಕಡೆಯಿಂದ 400 MLD ನೀರನ್ನು ನಾವು ಕೊಡ್ತಾ ಇದ್ದೀವಿ. ಅದರಲ್ಲಿ ಬಹುತೇಕ 50% ಬೋರ್ವೆಲ್ ಫೇಲಿಯರ್ ಆಗ್ತಾ ಇದೆ ಅಥವಾ ಲೋ ಈಲ್ಡ್ ಆಗ್ತಾದೆ. ಅದರಿಂದ ನೀರಿನ ಅಭಾವ ಉಂಟಾಗಿದೆ. ನಮಗೆಲ್ಲ ತಿಳಿದಂತೆ ಈ ವರ್ಷ ಇಡೀ ಕರ್ನಾಟಕದಲ್ಲಿ ಭೀಕರವಾದಂಥ ಬರಗಾಲ ಇದೆ. ನಮ್ಮ ಬೆಂಗಳೂರು ಕೂಡ ಭಾಳಷ್ಟು ಕಾಂಕ್ರೀಟೀಕರಣ ಆಗಿದೆ. ಹಾಗೆ ನೀರು ಮಳೆನೀರು ಇಂಗದೇ ಇರೋದ್ರಿಂದ ಸತತವಾಗಿ ಹಲವಾರು ವರ್ಷಗಳಿಂದ 2017ರಲ್ಲಿ ಬರಗಾಲ ಆದಾಗ ಕೂಡ ಈ ಥರ ಸಮಸ್ಯೆ ಆಯಿತು. ಈಗಲೂ ಬರಗಾಲದಲ್ಲಿರೋದ್ರಿಂದ ಸ್ವಲ್ಪ ಸಮಸ್ಯೆಗಳಾಗ್ತಾ ಇದೆ. ಇದರಿಂದ ನೀರಿನ ಅಂತರ್ಜಲ ಕುಸಿತೋಗಿ ನಮ್ಮ ಕಾವೇರಿ ಸರಬರಾಜು ಮೇಲೆ ಭಾಳಷ್ಟು ಒತ್ತಡಗಳಿದೆ. ಅದರಿಂದ ಜನರಿಗೆ ಅಭಾವ ಇದೆ. ಈ ಅಭಾವವನ್ನು ನೀಗಿಸಲು ನಾವು ಕೆಲವೊಂದು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಮುಖ್ಯವಾಗಿ ಎಲ್ಲೆಲ್ಲಿ ಬೋರ್ವೆಲ್ಗಳು ಬತ್ತಿ ಹೋಗಿದೆ ಅದನ್ನು ತಾಂತ್ರಿಕವಾಗಿ ಜಿಯಾಲಜಿಸ್ಟ್ ಕಡೆಯಿಂದ ಪರಿಶೀಲನೆ ಮಾಡಿಕೊಂಡು ರೀಬೋರ್ ಮಾಡಿದರೆ ಇನ್ನೂ ಆಳ ಹೋದರೆ ನೀರು ಸಿಗುತ್ತೆ ಅಂತ ನಾವು ಪರಿಶೀಲನೆ ಮಾಡ್ತೀವಿ. ಅಕಸ್ಮಾತ್ ತಾಂತ್ರಿಕ ನಿಪುಣರುಗಳು ನಮಗೆ ಮಾಡಬಹುದು ಅಂತ ಸೂಚನೆ ಕೊಟ್ಟರೆ ಅದರ ಮೇಲೆ ಹೆಚ್ಚುವರಿಯಾಗಿ ಆಳವನ್ನು ಹೋಗೋಕ್ಕೆ ಕೂಡ ನಮಗೆ ಕ್ರಮವನ್ನು ತೆಗೆದುಕೊಳ್ತೀವಿ. ಎರಡನೇದಾಗಿ, ಎಲ್ಲಿ ಬೋರ್ವೆಲ್ ಹೊಸಾಗಿ ಕೊರೆದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ತಾಂತ್ರಿಕ ನಿಪುಣತೆಯಿಂದ ವರದಿ ಬಂದರೆ ಅಲ್ಲಿ ಕೂಡ ಹೆಚ್ಚುವರಿಯಾಗಿ ಬೋರ್ವೆಲ್ ಕೊರಿತೀವಿ. ಎಲ್ಲಿ ಎರಡೂ ಸಾಧ್ಯ ಇಲ್ಲ ಅಂತ ಬಂದಾಗ ಅಲ್ಲಿ ಅನಿವಾರ್ಯವಾಗಿ ನಮ್ಮ BWSSB ನೀರನ್ನು ನಾವು ಜನರಿಗೆ, ಬಡವರಿಗೆ, ಮಾಧ್ಯಮ ವರ್ಗದವರಿಗೆ ಟ್ಯಾಂಕರ್ ಮುಖಾಂತರ ಸಪ್ಲೈ ಮಾಡೋಕ್ಕೆ ಕೂಡ ಕ್ರಮ.
ಬಿಟ್ಟು ಆಲ್ಟರ್ನೇಟಿವ್ ಆಗಿ ಈ STP ವಾಟರ್ನ ಕಡ್ಡಾಯವಾಗಿ ನೀವು ಬಳಸಬೇಕು ಕಾರ್ ವಾಶ್ ಮಾಡೋದಕ್ಕೆ, ಅದಕ್ಕೆ ನಮ್ದೊಂದು ಹೆಲ್ಪ್ ಲೈನ್ ಕೊಡ್ತೀವಿ. ಈ ಥರ ಎಲ್ಲ ಒಂದಷ್ಟು ಯೋಜನೆ ಮಾಡಿ ಜನಕ್ಕೆ ಈ ಒಂದು 3 ತಿಂಗಳು ಅದನ್ನು ತಾತ್ಕಾಲಿಕ ನೀಗಿಸುವಂತ ಕೆಲಸ ಮಾಡಿದ್ರೆ ಅಟ್ಲೀಸ್ಟ್ ಬೆಂಗಳೂರನ್ನ ಈ ಒಂದು ಕೊರೆಯೋದು ತಪ್ಪುತ್ತಾ ಅಂತ.
ಕುಡಿಯುವ ನೀರು ಅಲ್ಲದೆ ಏನು ಉಪಯೋಗಕ್ಕೆ ಬೇಕಾಗುತ್ತೆ, ಅದು ಗಾರ್ಡನ್ಗೆ ಬಳಸೋದಾಗಲಿ, ಕಾರ್ ತುಳಿಯೋದಕ್ಕಾಗಲಿ, ಬೇರೆ ಬೇರೆ ಇಂಡಸ್ಟ್ರೀಸ್ಗಳಿಗಾಗಲಿ, ಕಮರ್ಷಿಯಲ್ ಕ್ಲೀನಿಂಗ್ಗಾಗಲಿ ಯೂಸ್ ಮಾಡೋದಕ್ಕೆ, ಬಳಕೆ ಮಾಡೋದಕ್ಕೆ ಸಾಧ್ಯ ಇದೆ. ಅದನ್ನು ಮಾಡಬೇಕಂತ ತಮ್ಮ ಮುಖಾಂತರ ಮನವಿ ಮಾಡ್ತೀನಿ. ಆ ಥರ ಮನವಿ ಮಾಡಿದಾಗ ಅವರಿಗೆ ಉಚಿತವಾಗಿ ನಾವು ಮರುಬಳಕೆ ಮಾಡೋದು ನೀರನ್ನು ಕೊಡೋದಕ್ಕೆ ಸಿದ್ಧ ಇದ್ದೀವಿ.
ಈ ವಾಟರ್ ಟ್ಯಾಂಕರ್ ದಂಧೆ ಅಂತೂ ತುಂಬಾ ದೊಡ್ಡ ಮಟ್ಟದಲ್ಲಿ ಆಗ್ತದೆ. ನೀವು DCಗೆ ಮನವಿ ಮಾಡಿ ಒಂದು ದರ ಫಿಕ್ಸ್ ಮಾಡಿ.
ರೇಟ್ ಹೆಚ್ಚು ಮಾಡೋದನ್ನು ನಿಯಂತ್ರಣ ಮಾಡಬಹುದಾಗಿದೆ. ಆದರೆ ಅದಕ್ಕೆ ನಿಯಮಾವಳಿಗಳು ರಚನೆ ಮಾಡಿಕೊಳ್ಬೇಕಾಗುತ್ತದೆ.
ನಿಯಮಾವಳಿಗಳ ಬಗ್ಗೆ ಸರ್ಕಾರದಲ್ಲಿ ಚರ್ಚೆ ಮಾಡಿ ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ಮಾಡೋದಕ್ಕೆ ಕೂಡ ಸಿದ್ಧತೆಯನ್ನು ಮಾಡಬಹುದು.
ಕೊನೆಯದಾಗಿ
ಇದರ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಸಭೆಯಲ್ಲಿ ಪ್ರಸ್ತಾವನೆ ಮಾಡಿದ್ದಾರೆ. ಎಲ್ಲೆಲ್ಲಿ ಸ್ಥಳೀಯವಾಗಿ ಶಾಸಕರುಗಳು ಬೇಡಿಕೆ ಇದೆ, ಎಲ್ಲಿ ಈ ಥರ ಹೆಚ್ಚುವರಿಯಾಗಿ ಮಾಡ್ತಾ ಇದೆ, ಅದನ್ನು ನಿಯಂತ್ರಣ ಮಾಡೋಕ್ಕೆ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ತೀವಿ.
ಕ್ಯಾಮರಾ ಪರ್ಸನ್ ಗಿರೀಶ್ ಜೊತೆ ಶಿವರಾಜ್ ಕುಮಾರ್, TV9 Bengaluru.
S, ಈ ಬಗ್ಗೆ ಈಗಾಗಲೇ TV9 ಕೂಡ ಏನು ವಿಸ್ತೃತ ವರದಿಯನ್ನು ಪ್ರಸಾರ ಮಾಡಿತ್ತು. TV9 ಒಂದು ಬಿಗ್ ಇಂಪ್ಯಾಕ್ಟ್, ಯಾಕಂದ್ರೆ ಈಗಾದರೂ BBMP ಮತ್ತು BWSSB ಎಚ್ಚೆತ್ತುಕೊಂಡಿದೆ. ನೀರಿನ ಬವಣೆ ಏನಿದೆ, ಬೆಂಗಳೂರಿಗರು ಪಡ್ತಾ ಇರುವಂತಹ ನೀರಿನ ಬವಣೆ, ಅದನ್ನು ನೀಗಿಸೋ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಳ್ತೀವಿ ಅನ್ನುವಂಥದ್ರ ಬಗ್ಗೆ ಈಗಷ್ಟೇ ಮಾಹಿತಿಯನ್ನು ನೀಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಪಡಿತೋಣ. ನಾವು ಪ್ರತಿನಿಧಿ ಶಿವರಾಜ್ ಈಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್, ಈಗಷ್ಟೇ ಚೇರ್ಮನ್ BWSSB chairman ಮಾತಾಡಿದ್ದನ್ನು ಕೇಳಿಕೊಂಡಿವಿ, ಹಾಗೆ ತುಷಾರ್ ಗಿರಿನಾಥ್ ಅವರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು. ಸೊ ಈಗ ಅಟ್ಲೀಸ್ಟ್ ಒಂದು 3 ತಿಂಗಳಿಗೋಸ್ಕರ, ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಯಾಕಂದ್ರೆ ತುಷಾರ್ ಗಿರಿನಾಥ್ ಅವರು ಕೂಡ ಹೇಳಿರೋ ಹಾಗೆ ಅಟ್ಲೀಸ್ಟ್ ಒಂದು ತಾತ್ಕಾಲಿಕವಾಗಿ ಒಂದು ವ್ಯವಸ್ಥೆಗಳನ್ನು ನಾವು ಮಾಡ್ತಾ ಇದೀವಿ ಅಂತ ಹೇಳಿ. ಇದರಿಂದ ನಿಜಕ್ಕೂ ಬೆಂಗಳೂರಿಗರ ಒಂದು ಸಮಸ್ಯೆ ನೀಗುತ್ತಾ? ಬೆಂಗಳೂರಿಗರಿಗೆ ಬಂದಿರುವಂತಹ ಈ ಜಲಕ್ಷಾಮ ನಿವಾರಣೆ ಆಗತ್ತಾ ಶಿವರಾಜ್?
ರೆಹಮಾನ್, ಖಂಡಿತವಾಗ್ಲೂ ಇದನ್ನು ಕಟ್ಟುನಿಟ್ಟಾಗಿ ಇಂಪ್ಲಿಮೆಂಟ್ ಏನಾದರೂ ಮಾಡಿದ್ರೆ ಖಂಡಿತವಾಗ್ಲೂ ಇದು ನೀಗಿಸುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಜೊತೆಗೆ ಸಾರ್ವಜನಿಕರು ಕೂಡ ಇದಕ್ಕೆ ಕೈ ಜೋಡಿಸಬೇಕಾಗುತ್ತೆ. ಪ್ರಮುಖವಾಗಿ ಇಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಏನೀಗಾಗಲೇ ಸುಮಾರು 4.5 ಲಕ್ಷದಷ್ಟು ಬೋರ್ವೆಲ್ಗಳು ಖಾಸಗಿಯಾಗಿದ್ದಾವೆ. ಅಂದ್ರೆ ವೈಯಕ್ತಿಕವಾಗಿ ತಮ್ಮ ಮನೆಯಲ್ಲಿ ಅವರೇನು ಬೋರ್ವೆಲ್ ಕೊರೆಸ್ಕೊಡ್ತಾರೆ, ಅಂಥವರಿಂದಲೂ ಕೂಡ ನೀರು ಪಡೆಯುವಂಥ ಕೆಲಸವನ್ನ ಮಾಡಬೇಕು. ಜೊತೆಗೆ ಪ್ರೈವೇಟ್ ಟ್ಯಾಂಕರ್ಗಳೇನಿದ್ವಿ ಅದನ್ನು ಈಗಾಗಲೇ ನಾವು ಟೇಕ್ ಓವರ್ ಮಾಡ್ಕೋತೀವಿ ಅಂತ BWSSB chairman ಕೂಡ ಹೇಳ್ತಾ ಇದ್ದಾರೆ, BBMP ಆಯುಕ್ತ ತುಷಾರ್ ಗಿರಿನಾಥ್ ಕೂಡ ಹೇಳ್ತಾ ಇರೋಂಥ. ಮೊದಲಿಗೆ 200 ಟ್ಯಾಂಕರ್ಗಳನ್ನ ಅವರಿಂದ ಟೇಕ್ ಓವರ್ ಮಾಡ್ಕೋತೀವಿ, ಅವ್ರಿಗೆ ಒಂದು ದರವನ್ನ ನಾವು ಕೊಡ್ತೀವಿ, ಅದನ್ನ DC ಜಿಲ್ಲಾಧಿಕಾರಿ ಫಿಕ್ಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಪ್ರಮುಖವಾಗಿ ಇಲ್ಲಿರುವಂಥದ್ದು ಕೇವಲ 200 ಟ್ಯಾಂಕರ್ಗಳನ್ನ ಇವರು ಟೇಕ್ ಓವರ್ ಮಾಡ್ಕೊಂಡಿದ್ದ ತಕ್ಷಣ ಎಲ್ಲವೂ ಸಾಲ್ವ್ ಆಗೋದಿಲ್ಲ. ಪ್ರಮುಖವಾಗಿ ಏನು ಪ್ರತಿನಿತ್ಯ 1472 MLD ಅಷ್ಟು ನೀರು ಸರಬರಾಜು BWSS ಮಾಡ್ತಾ ಇದೆ, ಅದೆಲ್ಲವೂ ಕೂಡ ಬೆಂಗಳೂರಿಗರಿಗೆ ತಲುಪ್ತಾ ಇಲ್ಲ. ಯಾಕಂದ್ರೆ ಸುಮಾರು 35% ಅಷ್ಟು ನೀರು ವೇಸ್ಟ್ ಆಗ್ತಾ ಇದೆ, ಪೋಲ್ ಆಗ್ತಾ ಇದೆ, ಅದು ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಅಂತಹದನ್ನು ಕೂಡ ಪತ್ತೆ ಹಚ್ಚುವಂಥ ಕೆಲಸವನ್ನ BWSSB ಮಾಡಬೇಕು. ಮತ್ತೊಂದು ಕಡೆಯಾಗಿ ಈಗ ಏನು ಜನ ಒಂದು ನೀರನ್ನು ಬಳಕೆ ಮಾಡ್ತಾ ಇದ್ರೆ, ಅದರಲ್ಲೂ ಕಾರ್ ವಾಶ್ ಇರ್ಬೋದು, ಗಾರ್ಡನ್ಗೆ, ಬೇರೆ ಬೇರೆ ಅನಾವಶ್ಯಕತೆ ಜಾಗಗಳಲ್ಲಿ ಈಗಾಗಲೇ ರೀಸೈಕ್ಲಿಂಗ್ ಅಂದರೆ STP water ಅಂತ ಹೇಳ್ತಾರೆ, ಅದು ಪ್ರತಿನಿತ್ಯ ಸುಮಾರು 600 MLD ನೀರಷ್ಟು ಬೆಂಗಳೂರಿನಲ್ಲಿ ಉತ್ಪತ್ತಿ ಆಗ್ತದೆ. ಆ ಒಂದು ನೀರನ್ನು ಬಳಸ್ಕೊಂಡ್ರೆ ಅದನ್ನು BWSSB supply ಮಾಡಿದ್ರೆ ಅದನ್ನು ಕೂಡ ಸ್ವಲ್ಪ ಮಟ್ಟಿಗೆ ಈ ಒಂದು ನೀರಿನ ಹಾಹಾಕಾರ ತಡಿಸ್ಬೋದು. ಈಗ ಪ್ರಮುಖವಾಗಿರುವಂಥದ್ದು ಕೇವಲ ಕುಡಿಯೋದಕ್ಕೆ, ಸ್ನಾನ ಮಾಡೋದಕ್ಕೆ ಇಂತಹ ಒಂದು ವ್ಯವಸ್ಥೆಗೆ ಮಾತ್ರ ಈಗ ಕಾವೇರಿ ನೀರನ್ನು ಬಳಸ್ಕೊಳ್ಬೇಕು. ಉಳಿದಂತೆ 110 ಹಳ್ಳಿ ಏನಿದೆ ಬೆಂಗಳೂರಿನ ವ್ಯಾಪ್ತಿಗೆ 198 ವಾರ್ಡಾದಂಥ ಸಂದರ್ಭದಲ್ಲಿ 110 ಹಳ್ಳಿ ಕೂಡ ಸೇರ್ತವೆ. ಅದರಿಂದಲೇ ಈ ಒಂದು ಜಲಕ್ಷಾಮ ಕೂಡ ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾರಂತು. ಹೀಗಾಗಿ ರಾಜರಾಜೇಶ್ವರಿ ನಗರ, ಯಲಹಂಕ, ಮಹದೇವಪುರ ಜನ ಹೊರಭಾಗದಲ್ಲಿ ಹೊರವಲಯದಲ್ಲಿದೆ ಅಲ್ಲಿ ಜಲಕ್ಷಾಮ ಜಾಸ್ತಿ ಆಗ್ತದೆ. ಅದಕ್ಕೆ ಪ್ರಮುಖ ಕಾರಣ 110 ಹಳ್ಳಿ. 110 ಹಳ್ಳಿಗೆ ಇದುವರೆಗೂ ಕೂಡ BWSSB ಸರಿಯಾಗಿ ನೀರನ್ನು ಪೂರೈಕೆ ಮಾಡೋಕ್ಕೆ ಆಗ್ತಲ್ಲ. ಅದಕ್ಕೆ ಪ್ರಮುಖ ಕಾರಣ ಕಾವೇರಿ 5ನೇ ಅಂತ. ಕಾವೇರಿ 5ನೇ ಅಂತ ಕಾಮಗಾರಿ ಈಗಾಗಲೇ ನಡೀತಾ ಇದೆ, ಅದು ಕೂಡ ಪೂರ್ಣ ಆಗಬೇಕಾಯ್ತು 2023ಕ್ಕೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಈ ಒಂದು ಈಗಾಗಲೇ BWC chairman ಹೇಳಿದ ಪ್ರಕಾರ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಕಾಮಗಾರಿಗಳು ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿ ನಡೆದು ಆ ಒಂದು ನಿಟ್ಟಿನಲ್ಲಿ ಈಗ ಪೋಸ್ಟ್ಪೋನ್ ಆಗಿದೆ. ಈ ಒಂದು 2024ರ ವೇಳೆಗೆ ಅದನ್ನು ಪೂರ್ಣ ಮಾಡ್ತೀವಿ.
ಏಪ್ರಿಲ್ ಜೂನ್ ವೇಳೆಗೆ ಸ್ವಲ್ಪ ಮಟ್ಟಿಗಾದರೂ ಕಾವೇರಿ 5ನೇ ಹಂತದ ನೀರನ್ನು ಕೂಡ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಇರುವಂತಹ ಪ್ರಮುಖ ಪ್ರಶ್ನೆ, ಅದನ್ನು ಕೊಡೋಕ್ಕೂ ಮುನ್ನವೇ ಪ್ರತಿನಿತ್ಯ ಬೆಂಗಳೂರಿಗರಿಗೆ 1800ರಿಂದ 2000ದಷ್ಟು MLD ನೀರು ಬೇಕಾಗಿರುವಂಥದ್ದು ರೆಹಮಾನ್. ಬಟ್ ಇಲ್ಲಿ ಪೂರೈಕೆ ಆಗ್ತಿರೋದು ಕೇವಲ 1450 MLD, ಅದರಲ್ಲಿ ಒಂದಷ್ಟು ನೀರು ಪೋಲಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಒಂದು ನೀರಿನ ಬವಣೆ ಅಂತೂ ಇದ್ದೇ ಇದೆ. ಇದನ್ನ ತಾತ್ಕಾಲಿಕವಾಗಿ ಪರಿಹಾರ ಮಾಡಬೇಕಂದ್ರೆ ಒಂದು BBMP BWSSB ಜಂಟಿಯಾಗಿ ಕೆಲಸ ಮಾಡಬೇಕಾಗುತ್ತೆ. 110 ಹಳ್ಳಿಗೆ ನಾವು ನೀರನ್ನ ಟ್ಯಾಂಕರ್ ಮೂಲಕ ಸಪ್ಲೈ ಮಾಡ್ತೀವಿ ಅಂತ ಈಗಾಗಲೇ BBMP ಒಪ್ಕೊಂಡಿದೆ. ಆ ಒಂದು ಪ್ರಕಾರ ಅವರು ಕಂಟಿನ್ಯೂ ಮಾಡಬೇಕಾಗುತ್ತೆ. ಉಳಿದಂತೆ ಸಿಟಿ ಲಿಮಿಟ್ಸ್ ಅಲ್ಲಿ BWSSB ಎಂದಿನ ಪ್ರಕಾರ ನೀರನ್ನ ಸಪ್ಲೈ ಮಾಡಬೇಕು. ಇಲ್ಲಿ ಪ್ರಮುಖವಾಗಿರುವಂಥದ್ದು ಪ್ರೈವೇಟ್ ವಾಟರ್ ಟ್ಯಾಂಕರ್ ಏನಿದೆ ಅದನ್ನ ಟೇಕ್ ಓವರ್ ಎಲ್ಲವನ್ನು ಕೇವಲ 200 ಟ್ಯಾಂಕರ್ಗಳಿಂದ ಇಡೀ ಬೆಂಗಳೂರಿನ ಬವಣೆ ತಣಿಸ್ತೀವಿ ಅಂದ್ರೆ ಖಂಡಿತ ಸಾಧ್ಯ ಆಗಿಲ್ಲ. ಈಗ BBMP ಅವರು ಹೇಳ್ತಾ ಇದ್ದಾರೆ, ನಾವು 59 ಸ್ಪಾಟ್ಗಳನ್ನ ಫೈಂಡ್ ಔಟ್ ಮಾಡಿದ್ವಿ, 59 ಸ್ಪಾಟ್ಗಳಲ್ಲೇ ಹೆಚ್ಚು ನೀರಿನ ಬವಣೆ ಇದೆ, ಉಳಿದ ಕಡೆ ಎಂದಿನಂತೆ ನೀರು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಫೆಬ್ರವರಿಯಲ್ಲೇ ಈಗಿನ ಬೇಸಿಗೆನ ಧಗೆನ ನಾವು ಗಮನಿಸ್ತಾ ಇದ್ವಿ, ಇನ್ನು ಜೂನ್ವರೆಗೂ ಮುಂಗಾರು ಶುರುವಾಗೋರು ಕೂಡ ಇದೇ ರೀತಿಯ ಪ್ರಮಾಣದಲ್ಲಿದ್ರೆ ಇಡೀ 198 ವಾರ್ಡ್ ವ್ಯಾಪ್ತಿಗಳು ಕೂಡ ನೀರಿನ ಹಾಹಾಕಾರ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ BBMP ಕೇವಲ 110 ಇಲ್ಲ, ಸಿಟಿ ಲಿಮಿಟ್ಸ್ ಅಲ್ಲೂ ಕೂಡ ಕೆಲಸ ಮಾಡಬೇಕಾಗುತ್ತೆ.
Yes
ಹೀಗಾಗಿ ಸಾರ್ವಜನಿಕರು ಕೂಡ ಕೈ ಜೋಡಿಸಬೇಕು, ಜಲಮಂಡಳಿಯಲ್ಲೂ ಕೂಡ ತುಂಬಾ ತಮ್ಮ ಕೆಲಸವನ್ನು ಕಾರ್ಯವನ್ನು ನಿರ್ವಹಿಸಬೇಕು, BBMP ಕೂಡ 110 ಹಳ್ಳಿಗೆ ನೀರನ್ನು ಪೂರೈಸಬೇಕು. ಪ್ರಮುಖವಾಗಿ ಪ್ರೈವೇಟ್ ವಾಟರ್ ಟ್ಯಾಂಕರ್ಗಳನ್ನ ಬಳಸ್ಕೋಬೇಕು. ರೀಸೈಕಲಿಂಗ್ ವಾಟರ್ ಏನಿದೆ ಅದನ್ನ ಅನಾವಶ್ಯಕ garden, car wash ಇಂತಹ ನೀರನ್ನು ಬಳಕೆ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಇದನ್ನ ಸ್ವಲ್ಪ ಮಟ್ಟಿಗೆ ಬವಣಿಸಬಹುದು.
yes
ರೆಹಮಾನ್.
yes, thank you Shivaraj.